Dilip Kumar ಅವರು, ನನ್ನ ಫಸ್ಟ್ ಫಸ್ಟ್ ಪ್ರಶ್ನೆ ಇಲ್ಲಿ ಫಸ್ಟ್ ಪ್ರಶ್ನೆ ಇಲ್ಲಿ ಈಗ ಚಾರ್ಜ್ ಶೀಟ್ ಹಾಕಿದ ತಕ್ಷಣ ಕೆಲವರು ಏನು ಮಾಡ್ತಾರೆ, ಇನ್ನೇನು ಬೇಲ್ಗೆ ಅರ್ಜಿ ಹಾಕೊಂಡ್ಬಿಟ್ರೆ ಬೇಲ್ ಸಿಕ್ಬಿಡುತ್ತೆ ಅಂತ ಹೇಳಿ. Charge sheet complete, charge sheet present ಮಾಡುವುದು ಬೇಲ್ಗೆ ಅಲ್ಟಿಮೇಟ್ ಎಲಿಜಿಬಿಲಿಟಿನ ಅಂತ.
ನೋಡಿ, ನಿಮ್ಮ ಕ್ರೈಮ್ ಸ್ಟೇಜಲ್ಲಿ, ಅಂದರೆ ಇನ್ವೆಸ್ಟಿಗೇಷನ್ ಸ್ಟೇಜಲ್ಲಿ ನಿಮಗೆ ಬೇಲ್ ಅರ್ಜಿ ಹಾಕಿದರೆ ನ್ಯಾಯಾಧೀಶರು ಏನಂತಾರೆ, ನೋಡು ಇದು ಹೀನಕೃತ್ಯ, ಪ್ರಕರಣ ತನಿಖೆಯಲ್ಲಿ ಇರಬೇಕಾದ್ರೆ ಬೇಲ್ ಕೊಡೋದು ಸಮಂಜಸ ಅಲ್ಲ, ನಿನ್ನ ಮೇಲೆ ಗುರುತರ ಅಪರಾಧ ಆಪಾದನೆಗಳಿದೆ, ಸೊ ಹಾಗಾಗಿ ಇನ್ವೆಸ್ಟಿಗೇಷನ್ ಮಾಡೋ ಸಂದರ್ಭದಲ್ಲಿ ಏನಾದರೂ ಬೇಲ್ ಕೊಟ್ಟಂತಹ ಬೇಲ್ ಕೊಟ್ಟಿದ್ದಲ್ಲೇ ಆಗಿದ್ದಲ್ಲಿ ಇನ್ವೆಸ್ಟಿಗೇಷನ್ನ ನಾವು ಹ್ಯಾಂಪರ್ ಮಾಡ್ಬೋದು ಅಥವಾ ಸಾಕ್ಷಿಗಳನ್ನ ನಾವು ನಾಶಪಡಿಸ್ಬೋದು, ಇನ್ನೂ ಯಾವ್ದು ರಿಕವರಿಗಿದೆ ಆರ್ಟಿಕಲ್ಸು ಅಥವಾ ಪ್ರಭಾವ ಬೀಳ್ಬೋದು, ಈ ಥರ ಹೇಳ್ಕೊಂಡು ನಾರ್ಮಲಿ ಯಾರು ಕ್ರೈಮ್ ಸ್ಟೇಜಲ್ಲಿ ಬೇಲಿಗೆ ಹಾಕಲ್ಲ.
ಓಕೆ ಓಕೆ
ಆದರೆ ಹೀನಿಯಸ್ ಅಫೆನ್ಸಲ್ಲಿ, ಎಲ್ಲ ಕೇಸಲ್ಲೂ ಅಲ್ಲ, ಈ murder case ಅಥವಾ ರೇಪ್ ಕೇಸಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ಬೋದು ನಾವು.
ಓಕೆ
Point number one. ಹಾಗಾಗಿ ಕೆಲವರು ಏನು ಮಾಡ್ತಾರೆ, ಚಾನ್ಸ್ ತಗೊಳಕ್ಕೆ ನೋಡ್ತಾರೆ, ನಾನು ಕ್ರೈಮ್ ಸ್ಟೇಜಲ್ಲೇ ಬೇಲಿಗೆ ಹಾಕ್ಬಿಟ್ಟು ಚಾನ್ಸ್ ತೊಗೋತೀನಿ, let us see what is the opinion of the judge.
ಹ್ಞೂ Pavitra Gowda ಹಾಕಿದ್ರು ಅದನ್ನು.
ಹೌದು.
ಹ್ಞೂ A one A one
So so the every order will indicate the opinion of the judge.
okay
See, ನಾನಂತೂ ಅಪ್ಲಿಕೇಶನ್ ಹಾಕ್ತೀನಿ, ಆದರೆ ಕೋರ್ಟ್ ಸುಮ್ಮನೆ ಡಿಸ್ಮಿಸ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಕೋರ್ಟ್ ಅದರದ್ದೇ ಆದಂಥ ಒಂದು ವ್ಯೂವ್ನ ಎಕ್ಸ್ಪ್ರೆಸ್ ಮಾಡುತ್ತೆ.
ಹ್ಞೂ
You are taking a opinion of the court.
Okay
So next ನಾನು ಚಾರ್ಜ್ ಶೀಟ್ ಹಾಕಿದ ಮೇಲೆ, ಫಾರ್ ಎಕ್ಸಾಂಪಲ್ pavitra gowda ಅವ್ರದ್ದು ಇವಾಗ ಆಲ್ರೆಡಿ ಒಂದು ಒಪಿನಿಯನ್ ಬಂದಿದೆ, ಏನು ಪ್ರಕರಣ ಇನ್ನು ತನಿಖಾ ಹಂತದಲ್ಲಿದೆ, ಇವರು ಕ್ರೂರವಾಗಿತ್ತು, ಹಾಂ, ಅದರಲ್ಲಿ ಚಾರ್ಜ್ ಶೀಟ್ ಹಾಕಿದ ಮೇಲೆ ಕೆಲವೊಂದು ಕಾರಣಗಳು ಮಾಯ ಆಗುತ್ತೆ.
ಹ್ಞೂ ಹ್ಞೂ ತುಂಬ ಘೋರವಾಗಿತ್ತು ಪ್ರಕರಣ ಅಂತ ಆ ಕಡೆ ಎದುರು ಎದುರು ವಾದಿಗಳು ಕೂಡ ಹೇಳಿದ್ರು. ಓಕೆ
ಅಂದರೆ ತನಿಖಾ ಹಂತದಲ್ಲಿ ಏನಿದೆ ಅಂತ ಹೇಳ್ಬಿಟ್ಟಿದೆಯಲ್ಲ ಅದು ಒಂದು ಮಾಯ ಆಗುತ್ತೆ. ಬಟ್ ಇನ್ನುಳಿದ ಸಾರಾಂಶ ಅಂದರೆ ಅವ್ರದ್ದು ಒಪಿನಿಯನ್ನು ಹಾಗೇ ಇರುತ್ತೆ.
ಓಕೆ ಹ್ಞೂ ಹ್ಞೂ
ಓಕೆ, ಅದನ್ನು ಇವಾಗ ಇವರು ಮೊದಲೇ ತಿಳ್ಕೊಬಿಟ್ಟಿದ್ದಾರೆ.
ಹ್ಞೂ
ಸೊ ಆ ಒಪಿನಿಯನ್ನ ಓವರ್ಕಮ್ ಮಾಡೋದು ಚಾರ್ಜ್ ಶೀಟ್ ಆದಮೇಲೆ ಇನ್ನೊಂದು ಅವಕಾಶ ಸಿಗುತ್ತೆ ಬೇಲಿ ಹಾಕಲಿಕ್ಕೆ.
ಓಕೆ
ಅಂದರೆ ಒಂದೇ ಪ್ರಕರಣದಲ್ಲಿ ಹಲವಾರು ಬಾರಿ ನೀವು ಬೇಲ್ ಅಪ್ಲಿಕೇಶನ್ ಹಾಕ್ಬೋದು. ಯಾವಾಗ ಚೇಂಜ್ ಸರ್ಕಮ್ಸ್ಟೆನ್ಸ್ ಅಂತ ಹೇಳ್ತಾರೆ.
ಓಕೆ
ಒಂದು ಕ್ರೈಮ್ ಸ್ಟೇಜು, ಅವಾಗ ನೀವು ಹಾಕ್ತೀರಿ.
ಹ್ಞೂ
ಏನು ನೆಕ್ಸ್ಟ್ ಚೇಂಜ್ ಸರ್ಕಮ್ಸ್ಟೆನ್ಸ್ ಏನು, ಚಾರ್ಜ್ ಶೀಟ್ ಹಾಕಿರ್ತಾರೆ.
ಹ್ಞೂ
ಚಾರ್ಜ್ ಶೀಟಲ್ಲಿ ನಿನ್ನ ಮೇಲೆ ಏನು ಮೆಟೀರಿಯಲ್ ಇದೆ, ಏನು ಮೆಟೀರಿಯಲ್ ಇಲ್ಲ, ನಿನಗೆ ಏನಕ್ಕೆ ಬೇಲ್ ಕೊಡಬೇಕು, ಯಾವ ರೀತಿ ನೀನು ಬೇಲ್ ಕೊಡಲು ಅರ್ಹ ಅಂತ ಹೇಳ್ಬಿಟ್ಟು ಆ ಚಾರ್ಜ್ ಶೀಟ್ ಹಾಕಿದ್ಮೇಲೆ ಬೇಲಿಗೆ ಹಾಕೋಂಥ ಸಂದರ್ಭ.
ಹ್ಞೂ ಹ್ಞೂ
ನೆಕ್ಸ್ಟ್ ಚಾರ್ಜ್ ಶೀಟ್ ಹಾಕಿನೂ ಬೇಲ್ ಕೊಟ್ಟಿಲ್ಲ ಅಂದ್ಕೊಳ್ಳಿ,
ಹ್ಞೂ
ಹೈಕೋರ್ಟಿಗೆ ಹೋಗ್ತಾರೆ, ಹೈಕೋರ್ಟಲ್ಲೂ ಬೇಲ್ ಕೊಟ್ಟಿಲ್ಲ, ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ, ಸುಪ್ರೀಂ ಕೋರ್ಟಲ್ಲಿ ಕೊಟ್ಟಿಲ್ಲ. Next they cannot file a immediate bail application before the very same court because there is no change circumstance.
okay ಹ್ಞೂ Okay
So next change circumstance ಏನು, prime witness in that case examine ಆಗಿದ್ದರೆ, ಅಂದರೆ ಚಾರ್ಜ್ ಶೀಟ್ ಹಾಕಿದ್ಮೇಲೂ ಏನಕ್ಕೆ ಬೇಲ್ ಕೊಡಲ್ಲ ಅಂತಂದರೆ ಹಲವಾರು ಸಾಕ್ಷಿಗಳು ಇವರಿಗೆ ಡೈರೆಕ್ಟಾಗಿ ಅಥವಾ ಇಂಡೈರೆಕ್ಟಾಗಿ ಪರಿಚಯ ಇರ್ತಾರೆ.
ಹ್ಞೂ ಹ್ಞೂ ಓಕೆ ಹ್ಞೂ ಓಕೆ
ನೀವು ನೋಡಿರ್ಬೋದು ಇದರಲ್ಲಿ ದರ್ಶನ್ ಅವರಿಗೆ ಪರಿಚಯಸ್ಥ ಸಾಕ್ಷಿಗಳು ತುಂಬ ಜನ ಇದ್ದಾರೆ.
ಹ್ಞೂ ಓಕೆ.
ಇವನ್ ಚಿಕ್ಕಣ್ಣ ಇರ್ಬೋದು, ಅಥವಾ ಇನ್ನೊಬ್ಬರು ಸುಮಾರು ಜನ ಇರ್ಬೋದು, ಅಥವಾ ಸ್ಟೋನಿ ಬ್ರೂಕ್ಸಲ್ಲಿ ಪಾರ್ಟಿ ಮಾಡಿದವ್ರು ಇರ್ಬೋದು, ಅಥವಾ ಜೊತೆಲಿ ಹೋದವ್ರು ಇರ್ಬೋದು, ನೋಡಿದವ್ರು ಇರ್ಬೋದು, ಅಥವಾ ಮಾತಾಡ್ದವ್ರು ಇರ್ಬೋದು, ಅಥವಾ ಮೈಸೂರಲ್ಲಿ ಆ ಜಿಮ್ಮಿಂದ ಕರ್ಕೊಂಬಂದಿದ್ದಕ್ಕೆ ಸಾಕ್ಷಿ ಇರ್ಬೋದು.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ
ಈ ರೀತಿ ಹಲವಾರು ಗೊತ್ತಿರೋ ಸಾಕ್ಷಿಗಳು ಇದ್ದಾರೆ. ಇವನ್ ಗೊತ್ತಿಲ್ಲದೇ ಇರೋ ಬೇರೆ ಸಾಕ್ಷಿಗಳು, ಮಾಜರ್ ಸಾಕ್ಷಿಗಳು, ಅದು ಇಂಡೈರೆಕ್ಟಾಗಿ ತಿಳ್ಕೊಬೋದು.
ಹ್ಞೂ
ಆ ರೀತಿ ಪ್ರಭಾವ ಏನಾರ ಮಾಡ್ತಾರಾ ಅಂತ ಹೇಳ್ಬಿಟ್ಟು ಒಂದು ಡೌಟ್.
ನನ್ನ ನಂದೊಂದು ಪ್ರಶ್ನೆ ಇದೆ ನಂದೊಂದು ಪ್ರಶ್ನೆ ಇದೆ ದಿಲೀಪ್ ಅವರೇ. ಈಗೇನಂದರೆ ಈಗ ಇಲ್ಲಿ ಹೇಳೋದೇನೆಂದರೆ ಪ್ರಭಾವ ಬೀರ್ಬಿಡ್ತಾರೆ, ಸಾಕ್ಷಿ ನಾಶ ಮಾಡಿಬಿಡ್ತಾರೆ ಇವರು, ಹಾಗಾಗಿ ಇವ್ರಿಗೆ ಬೇಲ್ ಕೊಟ್ಟುಬಿಟ್ರೆ ಇವರು ಆಚೆ ಇದ್ದಷ್ಟು ಕಾಲ ಕೇಸ್ನ ತನಿಖೆಗೆ ತೊಂದರೆ ತೊಡಕಾಗುತ್ತೆ ಅಂತ ಹೇಳಿ.
ಹೌದು ಹೌದು,
ಇಲ್ಲಿ ಒಂದು ಸಾಕ್ಷ್ಯಗಳು ಅದು ಎಫ್ ಎಸ್ ಎಲ್ ತೆಗೆದು ನಾನು ಮಾತನಾಡಿಸ್ತೀನಿ. ನಾನು ಫಣೀಂದ್ರ ಅವ್ರು ಜಾಯ್ನ್ ಆಗಿದ್ದಾರೆ. ಫಣೀಂದ್ರ ಅವರೇ, ಸ್ವಾಗತ ನಿಮಗೆ ಈ ಒಂದು ಡಿಬೇಟ್ಗೆ. ಫಣೀಂದ್ರ ಅವ್ರ ವಾಯ್ಸ್ ಕೇಳಿಸ್ತಾ ಇದ್ದೆ ನಂದು? Fine fine. ಅಂದ್ರೆ ಈಗ ಇಲ್ಲಿ ನಾನೇನು ಕೇಳಕ್ಕೆ ಹೊರಟೆ ಇದೆ, ಹಾಂ ಓಕೆ ಓಕೆ ನಾನೇನು ನಾನು ಕೇಳಕ್ಕೆ ಹೊರಟಿದ್ದು ಇಷ್ಟೇ.
ಕೇಳಿಸಿದೆ ಕೇಳಿಸಿದೆ ಹೇಳಿ.
ನಾನು ದಿಲೀಪ್ ಅವ್ರಿಗೆ ಒಂದು ಪ್ರಶ್ನೆ ಇದೆ, ಕೇಳಿಬಿಟ್ಟು ನಾನು ನಿಮಗೆ ಬರ್ತೀನಿ ಫಣೀಂದ್ರ ಅವರೇ. ಈಗ ಆಯಿತು, ಈಗ ನಿಮ್ಗೆ ಎಷ್ಟೇ ಡಿಜಿಟಲ್ ಎವಿಡೆನ್ಸ್ಗಳನ್ನು ಒಂದು ಕಡೆ ಕಲೆಕ್ಟ್ ಮಾಡ್ಕೊಳ್ತೀರಿ, ಸಿ ಸಿ ಟಿ ವಿ ಆದರೂ ಕಲೆಕ್ಟ್ ಮಾಡ್ಕೊಳ್ಳಿ, ಮೊಬೈಲು ಡೇಟಾ ಪರಿಶೀಲಿಸ್ಕೊಳ್ಳಿ, ಇನ್ಸ್ಟಾಗ್ರಾಮು ಖಾತೆಗಳಲ್ಲಾದರೂ ನೀವು ಚೆಕ್ ಮಾಡಿ ಇಟ್ಕೊಂಡಿರಿ, ಅಥವಾ ಇನ್ಯಾವುದೋ ಸಿಮ್ಮು, ಕನ್ವರ್ಸೇಷನ್ನು, ಮೆಸೇಜ್ಗಳು ಏನಾದರೂ ಇಟ್ಕೊಂಡಿರಿ ನೀವು.
ಮಾಜಾರ್ ವಿಟ್ನೆಸ್ ಇರ್ಬೋದು.
ಇದನ್ನು ನೀವೇನು ಚೇಂಜ್ ಮಾಡೋಕ್ಕಾಗಲ್ಲ ಯಾರೂ, ನನಗೆ ಗೊತ್ತಿರೋ ನಾಲೆಡ್ಜ್ ಪ್ರಕಾರ.
ಹೌದು ಹೌದು, ಟೆಕ್ನಿಕಲ್ ಎವಿಡೆನ್ಸ್ ಏನು ಡಾಕ್ಯುಮೆಂಟ್ರಿ.
ಇದನ್ನಂತೂ ಏನು ಟ್ಯಾಂಪರ್ ಮಾಡೋಕ್ಕೂ ಆಗಲ್ಲ ನಿಮಗೆ. ಆಯಿತು, ಮುಗಿದೋಯ್ತು.
ಹೌದು
ಸರಿ, ಮನುಷ್ಯರು ಇದ್ದಾರಪ್ಪ ಅಂತ ಇಟ್ಕೊಳ್ಳಿ, ಪ್ರತ್ಯಕ್ಷ ಸಾಕ್ಷಿ, ಯಾರೋ ಮಾಫಿ ಸಾಕ್ಷಿ, ಆಯಿತು.
ಹೌದು, ಪರೋಕ್ಷ ಸಾಕ್ಷಿ ಇರ್ಬೋದು.
ಈಗ ನೀವು ಹಂಡ್ರೆಡ್ ಡೇಸ್ಗೆ ನೀವು ಬೇಲ್ ಕೊಡಲ್ಲ, ನೂರೈವತ್ತು ದಿನಕ್ಕೂ ನೀವು ಬೇಲ್ ಕೊಡಲ್ಲ.
ಹೌದು
ಕೇಸು ಇವತ್ತಲ್ಲ ನಾಳೆ ಬೇಲ್ ಸಿಗುತ್ತೆ ಅವ್ರಿಗೆ, ಯಾರಿಗೆ ದರ್ಶನ್ ಅಂಡ್ ಗ್ಯಾಂಗೋ ಯಾರಿಗೋ ಬೇಲ್ ಸಿಗುತ್ತೆ. ಇನ್ನೂರು ದಿನ ಆಗಲಿ ಬೇಲಂತೂ ಸಿಗುತ್ತೆ.
ಹೌದು,
ಸಿಕ್ಕ ಮೇಲೆ ಯಾರು ಖಾತ್ರಿ ಕೊಡ್ತೀರಿ ನೀವು ಈ ಸಾಕ್ಷಿಗಳು ಟ್ಯಾಂಪರ್ ಆಗಲ್ಲ, ಮತ್ತು ಇವರಿಗೆ ಬೆದರಿಕೆ ಹಾಕಲ್ಲ, ಇವ್ರನ್ನ ಒತ್ತೆ ಇಟ್ಕೊಳ್ಳಲ್ಲ ಅವರು ಅಂತ ಹೇಳಿ?
ಹಂಗಲ್ಲ. ತ್ವರಿತಗತಿಯ ವಿಚಾರಣೆ ತ್ವರಿತಗತಿಯ ವಿಚಾರಣೆ ಅದು ಒಬ್ಬ ಆರೋಪಿಯ ಹಕ್ಕು ಕೂಡ.
ಓಕೆ ಓಕೆ
ಅದು ಸುಪ್ರೀಂ ಕೋರ್ಟ್ ಪ್ರತಿಪಾದನೆ ಮಾಡಿದೆ.
ಹ್ಞೂ
ನಾವು ಒಬ್ಬ ಆರೋಪಿ ಬಂಧನದಲ್ಲಿ ಇರಬೇಕಾದ್ರೆ ನಾವು ಟ್ರಯಲನ್ನು ಆದಷ್ಟು ಬೇಗ ಕನ್ಕ್ಲೂಡ್ ಮಾಡಲಿಕ್ಕೆ ಎಲ್ಲ ಕೋರ್ಟ್ಗಳು ಪ್ರಯತ್ನ ಪಡಬೇಕು ಅಂತ ಹೇಳ್ಬಿಟ್ಟು ಹೌದು ಇದೆ.
ಹ್ಞೂ ಹ್ಞೂ ಪ್ರಯತ್ನ. ಓಕೆ
ಸೊ ಇವಾಗ let us assume six ಮಂತ್ಸಿಂದ ಕೇಜ್ರಿವಾಲ್ ಅವರು ಜೈಲಲ್ಲಿದ್ದರು, ಹೌದಾ?
ಹ್ಞೂ ಹ್ಞೂ ಇದ್ರು. ಹ್ಞೂ
ಅವ್ರ ಮೇಲೆ ಏನೋ ಹಗರಣ, ಅಬಕಾರಿ ಹಗರಣ, ಅದು ಒಂದು ಕೊಲೆ ಅಲ್ಲ, ಒಂದು ರೇಪ್ ಅಲ್ಲ, ಒಂದು ಹಗರಣ ಅಷ್ಟೇ.
ಹ್ಞೂ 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 ಹ್ಞೂ
Financially he got some monetary benefit ಅಂತ ಹೇಳ್ಬಿಟ್ಟು ಅದರಲ್ಲೂ ಕೂಡ ಎಲ್ಲ ಡಾಕ್ಯುಮೆಂಟ್ರಿ ಎವಿಡೆನ್ಸೇ.
ಹ್ಞೂ ಓಕೆ
ಸೊ ನಿಮಗೆ ಆರು ತಿಂಗಳು ಬೇಕಾಯಿತು ಒಬ್ಬ ಸಿ ಎಮ್ ಅಂದರೆ ಜಾಮೀನು ಮೇಲೆ ಹೊರಗಡೆ ಬರಲಿಕ್ಕೆ.
ಹ್ಞೂ ಹ್ಞೂ
ಅದರಲ್ಲೂ ಸುಪ್ರೀಂ ಕೋರ್ಟ್ ಹೇಳುತ್ತೆ, ನೀನು ಸೈನ್ ಹಾಕಂಗಿಲ್ಲ, ನೀನು ಆಫೀಸ್ಗೆ ಹೋಗಂಗಿಲ್ಲ, ಅದು ಮಾಡಂಗಿಲ್ಲ, ಇದು ಮಾಡಂಗಿಲ್ಲ ಅಂತ ಹೇಳುತ್ತೆ, ಷರತ್ತುಗಳು.
ಷರತ್ತುಗಳು. ಹ್ಞೂ ಹ್ಞೂ
ಸೊ ಈ ಕೇಸು ಅದಕ್ಕಿಂತ ಸ್ವಲ್ಪ ವಿಭಿನ್ನವಾಗಿದೆ.
ಓಕೆ
ಕ್ರೂರ ರೀತಿಯಲ್ಲಿ ಈ ಕೃತ್ಯ ಆಗಿದೆ, ಅದು ವಾಸ್ತವಕ್ಕೆ ಸತ್ಯ.
ಹ್ಞೂ ಹ್ಞೂ ಹ್ಞೂ
ಯಾರು ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ, ಅದು ಹೇಗೆ ಸತ್ತ ಅದು ಬೇರೆ.
ಹ್ಞೂ
ನಿಮಗೆ ನೋಡಿದ ತಕ್ಷಣ ಅದು ವಾಸ್ತವತೆಗೆ ಸತ್ಯ.
ಹ್ಞೂ
ನೀವೊಂದು ಡಾಕ್ಯುಮೆಂಟು ಅಥವಾ ದುಡ್ಡಿನ ಬೆನಿಫಿಟ್ಟಿಗೆ ನೀವು ಅಪರಾಧ ಮಾಡೋದು ಬೇರೆ, ಒಂದು ಅಂದರೆ ಒಬ್ಬ ಮನುಷ್ಯನಿಗೆ ನೀವು ಒಂದು ಚಿತ್ರಹಿಂಸೆ ಕೊಡೋದು ಬೇರೆ, ಆಯಿತಾ?
ಓಕೆ ಓಕೆ
ಸೊ ಇದರಲ್ಲಿ ನನ್ನ ಪ್ರಕಾರ, ವೈಯಕ್ತಿಕ ಪ್ರಕಾರ, ನೀವು ಒಂದು ಹಣಕ್ಕಾಗಿ ಮಾಡತಕ್ಕಂತಹ ಏನಿದೆ, for example allegation allegation ಅದು more documentary evidence than this.
okay murder for gain. Okay ಹ್ಞೂ Okay
ಅದಕ್ಕಿಂತ ಇದು ತುಂಬ ಕ್ರೂರ್ಯ ಅಂತ ಹೇಳ್ಬಿಟ್ಟು
ಹ್ಞೂ
ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಸೊ ಈ ಕೇಸಲ್ಲಿ ಫಾರ್ ಎಕ್ಸಾಂಪಲ್ ನೀವು ಹೇಳೋ ಪ್ರಕಾರ ಎರಡು ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು, ಆರು ತಿಂಗಳು ನೀವು ಜೈಲಲ್ಲಿ ಇಟ್ಕೊಂಡು ಬಂದಾದಮೇಲೆ ಟ್ಯಾಂಪರ್ ಮಾಡೋಕ್ಕಾಗಲ್ವಾ ಅಂತ. ಸೊ ಅದಕ್ಕೆ ನಿಬಂಧನೆಗಳನ್ನ ಕೋರ್ಟು ಷರತ್ತುಗಳನ್ನ ಹೇರುತ್ತೆ.
ಹ್ಞೂ
ಏನು, ನೀನು ಏನಾದ್ರು ಯಾವ್ದಾದ್ರು ಬೇಲ್ ಕಂಡೀಷನ್ನ ವೈಲೇಟ್ ಮಾಡಿದ್ದಲ್ಲಿ ನಿನ್ನ ಬೇಲನ್ನು ನಾವು ವಜಾ ಮಾಡ್ತೀವಿ ಅಂತೇಳಿ.
ಹ್ಞೂ ಈಗಲೇ ಬೇಲ್ ಕೊಟ್ಬಿಟ್ಟು ಈಗಲೇ ನಿಬಂಧನೆ ಹಾಕಿ.
ಹಾಂ, ಅಂದರೆ ಇವಾಗ ಚಾರ್ಜ್ ಶೀಟ್ ಹಾಕಿದ್ದಾರೆ, ಇನ್ನೂ ಅರ್ಜಿ ಹಾಕಿಲ್ಲ.
ಓಕೆ
ಆದರೆ ಎಲ್ಲ ಆರೋಪಿಗಳನ್ನ ನಾವು ಚಾನ್ಸ್ ನೋಡೋಕ್ಕಾಗಲ್ಲ.
ಓಕೆ
ನೀನು ಬಿಟ್ಬಿಟ್ಟು ಏನಾರು ವೈಲೇಟ್ ಮಾಡಿದರೆ ಆಮೇಲೆ ನೋಡ್ಕೊಳ್ಳೋಣ ಅಂತ ಹೇಳಲಿಕ್ಕಾಗಲ್ಲ.
ಆಮೇಲೆ ನೋಡ್ಕೊಳ್ಳೋಣ. ಓಕೆ
ನೀವು ಹಲವಾರು murder ಕೇಸಲ್ಲಿ ನೀವು ಅಂಡರ್ ಟ್ರಯಲ್ ಪ್ರಿಸನರ್ಸ್ ಎಷ್ಟು ಜನ ಇದ್ದಾರೆ, ಈವನ್ ಟ್ರಯಲ್ ಮುಕ್ಕಾಲು ಭಾಗ ಆಗಿದ್ರೆ ಬೇಲ್ ಮೇಲೆ ಇಲ್ಲ, ಅವರೆಲ್ಲ ಒಳಗಡೆ ಇದ್ದಾರೆ.
ಹ್ಞೂ ಓಕೆ
ನಿಮ್ಗೆ ಯಾಕೆ ಡಿಸ್ಪ್ಯಾರಿಟಿ ಬೇಕು, ಇವ್ರನ್ನ ಬೇಗ ಬಿಡಬೇಕು ಅಂತ ಹೇಳ್ಬಿಟ್ಟು?
ಇಲ್ಲಿ ಹೆಬಿಚುಯಲ್ ಅಫೆಂಡರ್ಗೂ ಫಸ್ಟ್ ಟೈಮ್ ಅಫೆಂಡರ್ಗೂ ಏನಾದರೂ ವಿನಾಯಿತಿಗಳಿರ್ತಾವ?
ಬೇಡ, ಹ್ಯಾಬಿಚುವಲ್ ಬೇಡ. ನೋಡಿ, ಹ್ಯಾಬಿಚುವಲ್ ಅಫೆಂಡರ್ಸಲ್ಲಿ
ಅವನ ವೃತ್ತಿನೇ ಕೊಲೆ ಮಾಡೋದು, ವೃತ್ತಿನೇ ಸುಲಿಗೆ, ವೃತ್ತಿನೇ ದರೋಡೆ.
ಇವಾಗ ಅದು ರೇರೆಸ್ಟ್ ರೇರ್ ಕೇಸ್ ಅಂತ ಹೇಳ್ತೀನಿ.
ಓಕೆ
ಎಲ್ಲ ಕೇಸಲ್ಲಲ್ಲ, ನೀವು ನಮ್ಮ ಪರಪ್ಪನಗರದಲ್ಲಿ ಇರೋ ಆರೋಪಿಗಳಲ್ಲಿ ಎಷ್ಟು ಜನ first time offenders in three not two ಕೇಸಸಲ್ಲಿದ್ದಾರೆ, ಎಷ್ಟು ಜನ ಚಾರ್ಜ್ ಶೀಟ್ ಹಾಕಿದ್ದಾರೆ, ಎಷ್ಟು ಜನ ಬೇಲಿಗೆ ಹಾಕ್ಕೊಂಡಿದ್ದಾರೆ, ಎಷ್ಟು ಜನ ರಿಲೀಸ್ ಆಗಿದ್ದಾರೆ, ನೀವು ಡಾಟಾ ತಗೊಳ್ಳಿ.
ಓಕೆ okay ಹ್ಞೂ ಹ್ಞೂ
ಈ ಕೇಸಲ್ಲಿ ಯಾಕೆ ಡಿಸ್ಪ್ಯಾರಿಟಿ?
ಓಕೆ
ಏನು ಅವರು ಸಿನಿಮಾ ನಟರು ಅಂತನ, ನಾಯಕರು ಅಂತನ, ಅಥವಾ ಅದಕ್ಕೆ ರಾಜಕೀಯ ಅವ್ರದ್ದು ಅವರಿಗೆ ಸಪೋರ್ಟ್ ಇದೆ ಅಂತನ, ಅಥವಾ ಹಣಬಲ ಇದೆ ಅಂತನ?
ಓಕೆ ಹ್ಞೂ ಹ್ಞೂ ಓಕೆ
ಸೊ ಹಲವಾರು ಕಾರಣಗಳಾಗುತ್ತೆ.
Okay
For example, strict condition ಹಾಕ್ಬಿಟ್ಟು ಬೇಲು ಅವರ ಪಾತ್ರವನ್ನು ನೋಡಿ ರಿಲೀಸ್ ಮಾಡ್ತಕ್ಕಂಥ ಅಧಿಕಾರ ಮಾನ್ಯ ನ್ಯಾಯಾಲಯಕ್ಕಿದೆ, ಹೌದಾ?
ಹ್ಞೂ ಹ್ಞೂ ಓಕೆ ಹ್ಞೂ
ಸೊ ಇದರಲ್ಲಿ ನೀವು ಚಾರ್ಜ್ ಶೀಟಲ್ಲಿ ನೀವು ನೋಡಿದರೆ ಇವರ ಪಾತ್ರ ಏನು ಅಂತೇಳ್ಬಿಟ್ಟು ಎಷ್ಟುವರೆಗೂ ಅವ್ರು ರಿಪೋರ್ಟ್ ಕೊಟ್ಟಿದ್ದಾರೆ ಅನ್ನೋದು ಮುಖ್ಯ ಆಗುತ್ತೆ.
ಫೈನ್.